ನಮಸ್ಕಾರ, ನನ್ನ ಹೆಸರು ಅಂಕಿತಾ. ನಾನು ಹೆಚ್ಕೊತ್ನೂರು ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಸೊ ನಮ್ಮ ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಪ್ರತಿ ವರ್ಷ ಕನಕೋತ್ಸವನ ಕನಕಪುರದಲ್ಲಿ ಹಮ್ಮಿಕೊಳ್ತಾ ಇದ್ರು. ಈ ವರ್ಷ ಎಲ್ಲರ ಮನೆ ಊರಲ್ಲೇ, ಗ್ರಾಮಗಳಲ್ಲೇ ಮಾಡೋದಾಗಿ ಹಮ್ಮಿಕೊಂಡಿದ್ದಾರೆ. ಸೊ ಅಲ್ಲಿ ಮಾಸ್ ಟ್ಯಾಲೆಂಟ್ ಪ್ರೂವ್ ಆಗ್ತಾ ಇತ್ತು. ನಾವೆಲ್ಲ ಹೋಗಿ ಅಲ್ಲೇ ಡ್ರಾಯಿಂಗ್ ಅಥವಾ ರಂಗೋಲಿ ಬಿಡಿಸ್ಬೇಕಾಗಿತ್ತು. ಇವಾಗ ಮನೆ ಮನೆಯಲ್ಲಿ ಅವರೇ ಬಂದು, ಸೊ ಮನೆಗಳಲ್ಲಿ ಬಿಡ್ಸಕ್ಕೆ ಹೇಳ್ತಾ ಇರೋದ್ರಿಂದ ನಾವು ನಮ್ಮ ಟ್ಯಾಲೆಂಟ್ನ ಹೊರಗಡೆ ತೋರಿಸ್ಕೊಳ್ಳೋದು ಅವಕಾಶ ಸಿಕ್ಕಿದೆ. ಸೊ ನಾನು ಡಿ.ಕೆ. ಸುರೇಶ್ ಅವ್ರದ್ದು ಇದು ರಂಗೋಲಿ ಬಿಡಿಸಿದ್ದೀನಿ. ಸೊ ನನಗೂ ಒಂದು ಆಪರ್ಚುನಿಟಿ ಸಿಕ್ಕಿದೆ ನನ್ನ ಟ್ಯಾಲೆಂಟ್ ತೋರ್ಸೋಕ್ಕೆ. ಸೊ ಪ್ರತಿ ವರ್ಷ ಹೀಗೆ ಗ್ರಾಮಗಳಲ್ಲೇ ಅವರು ರಂಗೋಲಿ ಸ್ಪರ್ಧೆ ಆಯೋಜಿಸಿದ್ರೆ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ, ಎಲ್ಲ ಟ್ಯಾಲೆಂಟು ಹೊರಗಡೆ ಬರುತ್ತೆ ಅಂತ. ಸೊ ಡಿ.ಕೆ. ಶಿವಕುಮಾರ್ ಅವರು ಆದಷ್ಟು ಬೇಗ ಸಿಎಂ ಆಗಬೇಕು ಅಂತ ಕೇಳ್ಕೊತೀನಿ. Because ಇವಾಗ ಆಗಲೇ ಐದು ಯೋಜನೆಗಳನ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಸೊ ಇನ್ನು ಫ್ಯೂಚರಲ್ಲಿ ಇನ್ನ ಆದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳ್ತಾ, ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆದಷ್ಟು ಬೇಗ ಸಿಎಂ ಆಗಬೇಕು ಅಂತ ಕೇಳ್ಕೊತೀನಿ.
ಕಾಂಗ್ರೆಸ್ ಸರ್ಕಾರವು ಐದು ಗ್ಯಾರಂಟಿ ಯೋಜನೆಯನ್ನು ಮಾಡಿದೆ. ಅದರಲ್ಲಿ ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆ, ಯುವನಿಧಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಐದು ಯೋಜನೆಯನ್ನು ಕೊಟ್ಟಿದೆ. ಅದರಲ್ಲಿ ಆರನೇ ಯೋಜನೆಯನ್ನು ಹೆಣ್ಮಕ್ಳಿಗೋಸ್ಕರ ರಂಗೋಲಿ ಸ್ಪರ್ಧೆಯ ಕನಕೋತ್ಸವವನ್ನು ಏರ್ಪಡಿಸಲಾಗಿದೆ. ಅದರಲ್ಲಿ ಹೆಣ್ಮಕ್ಳುಗಳು ಭಾಗವಹಿಸುವುದರಿಂದ ಅವರಿಗೆ ಉತ್ಸಾಹ ತುಂಬುವಂಗೆ ಕಾಂಗ್ರೆಸ್ ಮಾಡಿಕೊಟ್ಟಿದೆ.
ದಯವಿಟ್ಟು ಅಲ್ಲಿ ನಮ್ಮ
ರಂಗೋಲಿ ಸ್ಪರ್ಧೆ ಏನು ಯಾವುದೇ ಸ್ಪರ್ಧೆಗಳಿದ್ರು ಮೊದಲು ಕನಕಪುರ ತಾಲೂಕಲ್ಲೇ ಆಯೋಜನೆ ಮಾಡ್ತಿದ್ರು. ಈಗ ಅದನ್ನು ಪ್ರತಿ ಹಳ್ಳಿಲೂ ಮಾಡಬೇಕು ಅಂತ ನಮ್ಮ ಡಿ.ಕೆ. ಸುರೇಶ್ ಅವರು, ಡಿ.ಕೆ. ಶಿವಕುಮಾರ್ ಅವರು, ನಮ್ಮೆಲ್ಲ ಕಾಂಗ್ರೆಸ್ ಅಲ್ಲಿ ಮುಖಂಡರುಗಳು ಎಲ್ಲ ಮಾತಾಡಿ ಪ್ರತಿ ಹಳ್ಳಿಲೂ ಇದನ್ನ ಆಯೋಜನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ, ಇದನ್ನು ಕನಕೋತ್ಸವನ ಪ್ರತಿ ಹಳ್ಳಿಲೂ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿರೋದ್ರಿಂದ ನಮ್ಮ ನಾಯಕರುಗಳು ಪ್ರತಿ ಹಳ್ಳಿಲೂ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿ, ಇಲ್ಲೇ ಬಹುಮಾನಗಳನ್ನ ವಿತರಣೆ ಮಾಡಿ, ಹೆಣ್ಮಕ್ಳಿಗೂ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಮ್ಮ ಇವರು ಸಾಹೇಬ್ರುಗಳು ತೀರ್ಮಾನ ಮಾಡಿರೋದ್ರಿಂದ ಪ್ರತಿ ಊರಲ್ಲೂ ಆಯೋಜನೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಕನಕೋತ್ಸವದ ಪ್ರಯುಕ್ತ ನನಗೆ ಎರಡನೇ ಬಹುಮಾನ ದೊರೆತಿದೆ. ನಾನು ದೀಪಾವಳಿ ಥೀಮ್ ಮಾಡಿದ್ದು. ಪ್ರತಿಯೊಬ್ಬರ ಬಾಳಲ್ಲೂ ಪ್ರತಿ ದೀಪವು ಬೆಳಕಾಗಲಿ ಎಂದು ಹಾರೈಸುತ್ತಾ, ಕನಕೋತ್ಸವದ ಪ್ರಯುಕ್ತ ಮಿಕ್ಸಿ ನನಗೆ ದೊರೆತಿದೆ. ಇದು ನಂಗೆ ತುಂಬ ಬಹಳ ಸಂತೋಷದಂತಿದೆ.
ನಮಸ್ಕಾರ, ನಾನು ಸಾಯಂಬಳೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಇವತ್ತು ಕೊತ್ನೂರಲ್ಲಿ ಇವತ್ತು ಕನಕೋತ್ಸವ ಪ್ರಯುಕ್ತ ಮನೆ ಮನೆ ರಂಗೋಲಿ ಕಾರ್ಯಕ್ರಮ ಆಯೋಜಿಸಿದ್ದು ಅದ್ಭುತವಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಕಾಮಿಡಿ ಕಿಲಾಡಿ ಅಂತ ಹಾಸ್ಯ ನಟರು ಬಂದಿದ್ದಾರೆ ಮತ್ತು ಹೀರೋ ಹೀರೋಯಿನ್ಗಳು ಜಾನ್ವಿ ಗೌಡ, ತನಿಷಾ ಕುಂಡಪ್ಪ ಎಲ್ಲ ಬಂದಿದ್ದಾರೆ.